ತೊಂಬತ್ತೇಳು ತೊಂಬತ್ತೆಂಟನೆಯ ಸಾಲಿನ ವಿದ್ಯಾರ್ಥಿಗಳಿಂದ ಅರ್ಥಪೂರ್ಣ ಹಾಗೂ ಅದ್ದೂರಿ ಗುರುವಂದನಾ ಕಾರ್ಯಕ್ರಮ ನಡೆಯಿತು. ಗದಗ ಜಿಲ್ಲೆ ರೋಣ ತಾಲೂಕಿನ ಬೆಳವನಕಿ ಗ್ರಾಮದಲ್ಲಿ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಇಸ್ರೋ ವಿಜ್ಞಾನಿಗಳ ಜೊತೆ ಮಕ್ಕಳ ಸಂವಾದ ಕಾರ್ಯಕ್ರಮ ಕೂಡ ನಡೆಯಿತು. ಮಕ್ಕಳಿಗೆ ವಿಜ್ಞಾನಿಗಳಿಂದ ಸಾಕಷ್ಟು ಒಳ್ಳೊಳ್ಳೆ ಮಾಹಿತಿ ಸಿಕ್ತು. ಮಾರನೇ ದಿನ ಗುರುಗಳಿಗೆ ಹೂಗಳನ್ನು ಚೆಲ್ಲಿ ಸ್ವಾಗತ ಕೋರಲಾಯಿತು. ಇಪ್ಪತ್ತೈದು ವರ್ಷಗಳ ನಂತರ ವಿದ್ಯಾರ್ಥಿಗಳು ಹಾಗೂ ಗುರುಗಳ ಸಮ್ಮಿಲನ ಹಿಂದಿನ ಸವಿ ನೆನಪುಗಳು ಬಂದಾಗ ಆಗ ಆದಂತಹ ಭಾವೋದ್ವೇಗ ಎಲ್ಲರ ಕಣ್ಣ ಮುಂದೆ ಬಂದು ಕಣ್ಣು ಒದ್ದೆಯಾಗುವಂತೆ ಮಾಡಿದ್ದಂತೂ ನಿಜ. ಈ ಸಂದರ್ಭದಲ್ಲಿ ನಮ್ಮನ್ನಗಲಿದ ಗುರುಗಳಿಗೆ ಮೌನಾಚರಣೆ ಮಾಡಲಾಯಿತು. ಅದೇ ಬ್ಯಾಚಿನ ವಿದ್ಯಾರ್ಥಿಗಳು ದೇಶ ಸೇವೆ ಮಾಡಲು ಕೆಲಸದಲ್ಲಿರುವ ಇಬ್ಬರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಅನಾರೋಗ್ಯದ ಕಾರಣದಿಂದ ಬರಲಾಗದ ಗುರುಗಳಿಗೆ ಮನೆಗೆ ಹೋಗಿ ಸನ್ಮಾನಿಸಲಾಯಿತು. ಇನ್ನು ಎಲ್ಲ ಸ್ನೇಹಿತರು ಹಾಗೂ ಸ್ನೇಹಿತೆಯರು ಸೇರಿ ನಡೆಸಿದ ಸುಂದರ ಅರ್ಥಪೂರ್ಣ ಕಾರ್ಯಕ್ರಮ ಇದಾಗಿತ್ತು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಇಪ್ಪತ್ತೈದು ವರ್ಷದ ಹಿಂದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಜೊತೆಗೆ ಗ್ರಾಮದ ಯಾವತ್ತು ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ ಬೇಕಾದಷ್ಟು ಗಳಿಸಬಹುದು, ಧನವನ್ನ ಬೇಕಾದಷ್ಟು ಗಳಿಸಬಹುದು, ನಿಧನ ಆಗೋದ್ರಿಂದ ಯಾರಿಂದೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಮುತ್ತು ನೀರೊಳಗೆ ಪುಟ್ಟಿ ಮತ್ತೆ ನೀರಪ್ಪುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆ ಬಾಳುವುದು. ನೀರಿನೊಳಗ ಆಣಿಕಲ್ಲು ಹುಟ್ಟತತಿ, ನೀರಿನೊಳಗ ಉಪ್ಪು ಹುಟ್ಟತತಿ, ನೀರಿನಿಂದನ ಮುತ್ತು ತಯಾರಾಕತಿ. ಹಳ್ಳಿ ನೀರಾಗಿಟ್ರೆ ನೀರಾಗಿ ಹೋಗ್ಬಿಡ್ತದ, ಉಪ್ಪನ್ನ ಹೊಳ್ಳಿ ನೀರಾಗಿಟ್ರೆ ನೀರಾಗಿ ಹೋಗ್ಬಿಡ್ತದ. ಆದ್ರೆ ಮುತ್ತನ್ನ ಹೊಳ್ಳಿ ನೀರಾಗಿಟ್ರೆ ಅದೆಂದೂ ಕೂಡ ನೀರಾಗೋದಿಲ್ಲ. ಅಂತಹ ಮುತ್ತುಗಳಿಗೆ ನೀವು ವಿದ್ಯೆಯನ್ನ ದಾನ ಮಾಡಿರಿ. ಹೀಗಾಗಿ ಎಲ್ಲ ಗುರುವರಿಗೆ ಜೋರಾದ ಚಪ್ಪಾಳೆ.